ನಮ್ಮ ರೆಸಿಪಿನ ನೋಡ್ಕೊಳ್ಳಿ, ಕಮೆಂಟ್ ಮಾಡಿ ಪ್ಲೀಸ್. ಥರ ಆಗಿದೆ. ಮಳೆಯಲ್ಲಿ ಈ ಥರ ಬಿಸಿ ಬಿಸಿ ಬಜ್ಜಿ ಬೋಂಡ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಚಳಿಗೆ. ಬೆಳಗಿನ ತಿಂಡಿ ನಮ್ಮ ಮನೆಯಲ್ಲಿ ಬಿಸಿ ಬಿಸಿ ಉಪ್ಪಿಟ್ಟು. ರುಚಿ ರುಚಿಯಾದ ಬಜ್ಜಿ. ನಿಮಗೆ ಇಷ್ಟ ಆದರೆ ನಮ್ಮ ರೆಸಿಪಿನ ನೋಡ್ಕೊಳ್ಳಿ, ಕಮೆಂಟ್ ಮಾಡಿ ಪ್ಲೀಸ್. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀವಿ ಇದರಲ್ಲಿ. ಈಗ ಸ್ವಲ್ಪ ಸೋಡಾ ಹಾಕ್ತಿದ್ದೀನಿ. ಇದು ಸ್ವಲ್ಪ ಸೋಡಾ ಹಾಕಿದ್ರೆ ಗರಿ ಗರಿಯಾಗಿ ಬರುತ್ತೆ. ಸ್ವಲ್ಪ ಓಮ್ ಕಾಳು ಹಾಕ್ತಾಯಿದ್ದೀನಿ. ಇವಾಗ ನೀರು ಹಾಕಿ ಕಲಿಸ್ಕೊಳ್ಳೋಣ. ಬಜ್ಜಿ ಮಾಡೋದಕ್ಕೆ ನಾವು ಕಲಿಸ್ಕೋಬೇಕಾಗುತ್ತೆ ಹಿಟ್ಟನ್ನು. ನೋಡಿ, ಈ ಥರ ಇರಬೇಕು. ನೋಡಿ, ಈ ಥರ ಇದೆ ಹಿಟ್ಟು, ಹೀಗೆ ಇರಬೇಕು. ನೋಡಿ, ಮೆಣಸಿನ್ಕಾಯಿ ಇದೆ ಇಲ್ಲಿ. ಇದು ಮೀಡಿಯಮ್ ಖಾರದ್ದು, ಖಾರ ಇರಲ್ಲ ಎಣ್ಣೆಲಿ ಹಾಕಿ ಕರೆದ್ರೆ. ಎಣ್ಣೆ ಬಿಸಿಯಾಗಿದೆಯಲ್ಲ ನೋಡಬೇಕು. ಬಿಸಿಯಾಗಿದೆ ಎಣ್ಣೆ. ನೋಡಿ, ಒಂದೊಂದೇ ಬಿಡ್ತಾ ಇದ್ದೀನಿ. ನಿಧಾನವಾಗಿ ತೆಗಿತಾ ಇರಬೇಕು.
ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಈ ಥರ ತಿರುವಿ ಹಾಕ್ತಾ ಇರಬೇಕು ಆಗಾಗ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ, ಒಂದೇ ಕಡೆ ಬೆಂದ್ಬಿಡುತ್ತೆ. ಈ ಥರ ತಿರುವಿ ಹಾಕ್ತಾ ಇರಬೇಕು. ನೋಡಿ, ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಬೆಂದಿದೆ ಅದರಲ್ಲಿ ಎಣ್ಣೆಯಲ್ಲಿ. ಮೆಣಸಿನ್ಕಾಯಿ ಚೆನ್ನಾಗಿ ಬೇಯಬೇಕು ಅದರಲ್ಲಿ. ಆಗ ಬೋಂಡ ತಿನ್ಬೇಕಾದ್ರೆ ರುಚಿಯಾಗಿರುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಇರಿ ಕೊನೆ ತನಕ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ನಿಮಗೆ ಮೊದಲೇ ಬರುತ್ತೆ. ನೋಡಿ, ಬ್ರೌನ್ ಕಲರ್ ಬಂದಿದೆ. ಈ ಥರ ಬಂದಿದ್ರೆ ಬೆಂದಿದೆ ಅಂತ. ನಾವು ಇದನ್ನು ಪ್ಲೇಟಿಗೆ ತೆಗೆಯೋಣ. ನೋಡಿ, ಎಣ್ಣೆ ಎಷ್ಟೊಂದಿದೆ. ಈ ಎಣ್ಣೆ ಹೋಗಬೇಕು. ಈಗ ಪ್ಲೇಟಿಗೆ ಹಾಕೊಳ್ಳೋಣ. ನೋಡಿ, ಈ ಥರ ಆಗಿದೆ. ಮಳೆಯಲ್ಲಿ ಈ ಥರ ಬಿಸಿ ಬಿಸಿ ಬಜ್ಜಿ ಬೋಂಡ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಚಳಿಗೆ. ಬೆಳಗಿನ ತಿಂಡಿ ನಮ್ಮ ಮನೆಯಲ್ಲಿ ಬಿಸಿ ಬಿಸಿ ಉಪ್ಪಿಟ್ಟು. ರುಚಿ ರುಚಿಯಾದ ಬಜ್ಜಿ. ನಿಮಗೆ ಇಷ್ಟ ಆದರೆ ನಮ್ಮ ರೆಸಿಪಿನ ನೋಡ್ಕೊಳ್ಳಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್.